ಇಬ್ಬನಿ ತಬ್ಬಿದ ನೋಡಿರೋರು, ಅನಾಹಿತ ಕ್ಯಾರೆಕ್ಟರ್ನ ಇಷ್ಟಪಟ್ಟಿರೋರು. ಹೌದು, ನಾ ಕನ್ನಡದಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದ್ದೀನಿ. ಈಗ ಈಗ ಬರೆಯೋದಕ್ಕೆ ಶುರು ಮಾಡಿದ್ದೀನಿ. ನಮ್ಮ ತಾಯಿ ಕನ್ನಡ ಟೀಚರ್ ಆಗಿದ್ರು, ಶಿಕ್ಷಕಿ ಆಗಿದ್ರು. ಈಗ ಕನ್ನಡದ ಮೇಲೆ ನನಗೂ ಆಸೆ ಒಲವು ಬರೋದಕ್ಕೆ ಶುರು ಆಗಿದೆ. ಕನ್ನಡ ಕಲಿತಾ ಇದ್ದೀನಿ, ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಿ. ಇನ್ನು ಮೇಲೆ ಬರೆಯೋದಕ್ಕೆ ಶುರು ಮಾಡ್ತೀನಿ.
Some mistakes get made, that's alright, that's okay. In the end it's better for me, that's the moral of the story, babe.
ಕಳೆದು ಹೋದೆ ನಿನ್ನ ಧ್ಯಾನದಲ್ಲಿ ನಾನು, ಉಳಿಯಲಾರೆ ಏಕೋ ಇನ್ನು ಪ್ರೀತಿ ಹೀಗೆ. ಕನಸೋ ನನಸೋ ಏನು ನಿನ್ನ ಲೀಲೆ, ಮನಸ್ಸೆ ಮನಸ್ಸೆ ಹೇಳಿಬಿಡು. ಕಳೆದು ಹೋದೆ ನಿನ್ನ ಧ್ಯಾನದಲ್ಲಿ ನಾನು, ಉಳಿಯಲಾರೆ ಏಕೋ ಇನ್ನು ಪ್ರೀತಿ ಹೀಗೆ. ಕನಸೋ ನನಸೋ.